ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಎದ್ದ ತಕ್ಷಣ ಅಪ್ಪಿ ತಪ್ಪಿಯೂ ಇವುಗಳನ್ನು ನೋಡಬೇಡಿ. ನಾವು ಮುಂಜಾನೆಯನ್ನು ಹೇಗೆ ಆರಂಭಿಸುತ್ತೇವೋ ಹಾಗೆ ನಮ್ಮ ಜೀವನ ಕೂಡ ಇರುತ್ತೆ. ಮುಂಜಾನೆ ಇವುಗಳನ್ನು ನೋಡಿದ್ರೆ ದುರಾದೃಷ್ಟ ಕಾಡುತ್ತದೆ ಮತ್ತು ಯಶಸ್ಸನ್ನು ಸಾಧಿಸಲು ಸಾಧ್ಯನೇ ಆಗಲ್ಲ. ಆದ್ದರಿಂದ ಮುಂಜಾನೆ ಇವುಗಳನ್ನು ನೋಡಿದ್ರೆ ದುರಾದೃಷ್ಟ ಎದುರಾಗುತ್ತೆ, ಯಶಸ್ಸು ಅನ್ನೋದು ಹಾಳಾಗುವುದು. ಮುಂಜಾನೆ ಇವುಗಳನ್ನು ನೀವು ನೋಡಲೇಬೇಡಿ. ಅಂದರೆ ಯಾವುದನ್ನು ನಾವು ನೋಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವು ಪ್ರಯೋಜನಕಾರಿ ಕೆಲಸಗಳ ಕುರಿತು ಉಲ್ಲೇಖಿಸಲಾಗಿದೆ. ಈ ಕೆಲಸಗಳನ್ನು ಅನುಸರಿಸೋದ್ರಿಂದ ವ್ಯಕ್ತಿಯ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ. ಅನೇಕ ಬಾರಿ ಕಠಿಣ ಪರಿಶ್ರಮದ ನಂತರವೂ ಒಬ್ಬ ವ್ಯಕ್ತಿಗೆ ಯಶಸ್ಸನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅದೃಷ್ಟ ಅವರಿಗೆ ಯಾವುದೇ ರೀತಿಯಲ್ಲಿ ಬೆಂಬಲವನ್ನು ಕೂಡ ನೀಡೋದಿಲ್ಲ. ಇವುಗಳಿಗೆ ಸಾಕಷ್ಟು ಕಾರಣ ಕೂಡ ಇದೆ. ಅವುಗಳಲ್ಲಿ ಇವು ಕೂಡ ಒಂದಾಗಿರುತ್ತೆ. ಅಂದರೆ ಮುಂಜಾನೆ ಇವುಗಳನ್ನು ಮಾಡುವುದರಿಂದ ಯಶಸ್ಸು ಮತ್ತು ಅದೃಷ್ಟ ಹಾಳಾಗುವುದು. ಮುಂಜಾನೆ ಇವುಗಳನ್ನು ತಪ್ಪಿಯೂ ಕೂಡ ನಾವು ಯಾವುದೇ ಕಾರಣಕ್ಕೂ ನೋಡಬಾರ್ದು. ಎರಡನೇದಾಗಿ ಏನನ್ನು ನೋಡಬಾರ್ದು ಅನ್ನೋದಾದರೆ, ಮುಂಜಾನೆ ಎದ್ದಾಗ ನೀವು ನಿಮ್ಮ ನೆರಳನ್ನು ನೋಡಬಾರ್ದು. ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಮುಂಜಾನೆ ನೆರಳನ್ನು ನೋಡೋದ್ರಿಂದ ಅಹಿತಕರ ಘಟನೆಗಳು ಸಂಭವಿಸಬಹುದು. ಮುಂಜಾನೆ ನೆರಳನ್ನು ನೋಡುವುದನ್ನು ಅಶುಭವೆಂದು ಕೂಡ ಪರಿಗಣಿಸಲಾಗುತ್ತೆ. ಒಬ್ಬನು ತನ್ನ ನೆರಳನ್ನು ಮಾತ್ರವಲ್ಲದೆ ಇತರರ ನೆರಳನ್ನು ಕೂಡ ನೋಡುವುದನ್ನು ತಪ್ಪಿಸಬೇಕಾಗತ್ತೆ. ಇದು ವ್ಯಕ್ತಿಯ ಜೀವನದಲ್ಲಿ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮದೇ ನೆರಳನ್ನು ನೋಡೋದಾಗಲಿ ಅಥವಾ ಬೇರೆಯವರ ನೆರಳನ್ನು ನೋಡೋದಾಗಲಿ ಈ ರೀತಿಯಾಗಿ ಮಾಡಬಾರದು. ಇದರಿಂದ ನಮಗೆ ಕೆಟ್ಟದ್ದೇ ಆಗತ್ತೆ. ಎರಡನೇದಾಗಿ ಕನ್ನಡಿಯನ್ನು ನೋಡಬಾರ್ದು. ಇನ್ನು ಶಾಸ್ತ್ರದ ಪ್ರಕಾರ ಕೆಲವರು ಬೆಳಗ್ಗೆ ಎದ್ದು ನೇರವಾಗಿ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಲು ಬಯಸ್ತಾ ಇರ್ತಾರೆ. ನಿಮಗೆ ಇಂತಹ ಅಭ್ಯಾಸ ಏನಾದರೂ ಇದ್ದರೆ ಈ ಅಭ್ಯಾಸವನ್ನು ಸಂಪೂರ್ಣವಾಗಿ ಬಿಡಬೇಕಾಗತ್ತೆ. ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದು ಮೊದಲು ದೇವರ ದರ್ಶನವನ್ನು ಮಾಡಬೇಕು. ದೇವರ ದರ್ಶನವನ್ನು ಮಾಡಿದ ಬಳಿಕವೇ ತನ್ನ ದೈನಂದಿನ ಕೆಲಸಗಳನ್ನು ಪ್ರಾರಂಭಿಸಬೇಕು. ಬೆಳಗ್ಗೆ ಎದ್ದು ನೀವು ಮುಖವನ್ನು ತೊಳ್ಕೊಂಡು ನಂತರ ನೀವು ಕನ್ನಡಿಯನ್ನು ನೋಡಬೇಕು. ಯಾವುದೇ ಕಾರಣಕ್ಕೂ ಹಾಗೆ ಎದ್ದ ತಕ್ಷಣ ಹೋಗಿ, ನಾವು ರಾತ್ರಿಯೆಲ್ಲ ಮಲಗಿರ್ತೀರಿ, ಆಗ ಎದ್ದ ತಕ್ಷಣ ಕನ್ನಡಿಯನ್ನು ಯಾವುದೇ ಕಾರಣಕ್ಕೂ ನೋಡಬಾರ್ದು. ನೀವು ಮುಖವನ್ನು ತೊಳ್ಕೊಂಡು ನಂತರ ಕನ್ನಡಿಯನ್ನು ನೋಡಿ. ಮುಖ ತೊಳೆಯದೆ ಯಾವುದೇ ಕಾರಣಕ್ಕೂ ಕನ್ನಡಿಯನ್ನು ನೋಡಬಾರ್ದು. ಮೂರನೇ ವಸ್ತು ಯಾವುದು ಅನ್ನೋದಾದರೆ, ಹಾಳಾದ ದೇವರ ಮೂರ್ತಿಗಳನ್ನು ನೋಡಬಾರ್ದು. ಶಾಸ್ತ್ರದ ಪ್ರಕಾರ ಮುಂಜಾನೆ ಎದ್ದ ನಂತರ ದೇವರು ಮತ್ತು ದೇವತೆಗಳ ಮುರಿದ ವಿಗ್ರಹಗಳನ್ನು ನೋಡುವುದು ಅಶುಭವೆಂದೇ ಪರಿಗಣಿಸಲಾಗುತ್ತೆ. ಇದರಿಂದ ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗತ್ತೆ.
ನಿಮ್ಮ ಮನೆಯಲ್ಲಿ ಇಂತಹ ವಿಗ್ರಹವಿದ್ದರೆ ಕೂಡಲೇ ಮನೆಯಿಂದ ಹೊರಗಡೆ ಇಡಬೇಕಾಗತ್ತೆ. ಇಲ್ಲದಿದ್ದರೆ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಎದುರಾಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಮುರಿದ ವಸ್ತುಗಳನ್ನಾಗ್ಬೋದು ಅಥವಾ ಮುರಿದ ವಿಗ್ರಹಗಳಾಗ್ಬೋದು ಮನೆಯಲ್ಲಿ ಇಡಲೇಬಾರ್ದು. ಈ ರೀತಿಯ ಇದ್ದರೆ ಅದರಿಂದ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಎದುರಾಗುತ್ತೆ. ಇನ್ನು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಾಲ್ಕನೇದಾಗಿ ಕೊಳಕು ಪಾತ್ರೆಗಳನ್ನು ನೋಡಬೇಡಿ. ಬೆಳಗ್ಗೆ ಎದ್ದ ನಂತರವೂ ಕೊಳಕು ಪಾತ್ರೆಗಳನ್ನು ನೋಡುವುದನ್ನು ತಪ್ಪಿಸಬೇಕಾಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ನೀವು ಪಾತ್ರೆಗಳನ್ನು ತೊಳೆದು ನಂತರವೇ ಮಲಗಬೇಕಾಗತ್ತೆ. ನಿಯಮಗಳನ್ನು ಈ ರೀತಿಯಾಗಿ ಪಾಲಿಸೋದ್ರಿಂದ ರಾತ್ರಿ ಊಟ ಮಾಡಿದ ನಂತರ ಬಳಸಿದ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಯಾವುದೇ ಕಾರಣಕ್ಕೂ ನೀವು ಮಲಗಬಾರ್ದು. ಇದರಿಂದ ಲಕ್ಷ್ಮೀ ದೇವಿ ಕೂಡ ಕೋಪಗೊಳ್ತಾಳೆ. ಮತ್ತು ಮುಂಜಾನೆ ಕೊಳಕು ಪಾತ್ರೆಗಳನ್ನು ನೋಡಿದರೆ ಅದು ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಹೆಚ್ಚು ಮಾಡುತ್ತೆ. ಅದಕ್ಕೋಸ್ಕರ ರಾತ್ರಿ ನಾವು ಯಾವಾಗಲೂ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ಕ್ಲೀನಾಗಿ ತೊಳೆದು ನಂತರ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿನೇ ಮಲಗಬೇಕಾಗತ್ತೆ. ಪಾತ್ರೆ ತೊಳೆಯೋಕ್ಕಾಗಲ್ಲ, ಸರ್ವೆಂಟ್ ಬರ್ತಾಳೆ ಅನ್ನೋರು ರಾತ್ರಿ ಪೂರ್ತಿಯಾಗಿ ತಟ್ಟೆಗಳಿಗಾಗ್ಬೋದು ಪಾತ್ರೆಗಳಿಗೆ ನೀರು ತುಂಬಿಸ್ಬಿಟ್ಟು ಬಿಡಬೇಕಾಗತ್ತೆ. ಹಾಗೆಯೇ ಊಟ ಮಾಡಿದ ತಟ್ಟೆಗಳು ಹಾಗೆಯೇ ನಮ್ಮದು ಎಂಜಲ್ ತಟ್ಟೆಗಳನ್ನೆಲ್ಲ ಹಾಗೆಯೇ ಇಡಲೇಬಾರ್ದು. ಅದನ್ನಾದರೂ ಅಟ್ಲೀಸ್ಟ್ ನೀವು ಪಾತ್ರೆ ತೊಳೆಯೋಕ್ಕಾಗಲಿಲ್ಲ ಅಂದರೂ ಆ ಎಂಜಲ್ ತಟ್ಟೆಗಳಾದರೂ ತೊಳಿಬೇಕಾಗತ್ತೆ. ಇನ್ನು ತಟ್ಟೆಗಳು ತೊಳೆಯೋಕ್ಕಾಗಲ್ಲ ಅಂದರೂ ಅದ್ರ ತುಂಬ ನೀರು ಬಿಟ್ಟು ನೀವು ಮಲಗಬೇಕಾಗತ್ತೆ. ಈ ರೀತಿಯಾಗಿ ಮುಂಜಾನೆ ನಾವು ಈ ತಪ್ಪುಗಳನ್ನು ಮಾಡೋದ್ರಿಂದ ದುರಾದೃಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಜೀವನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ಸು ನಮಗೆ ಯಾವುದೇ ಬೆಂಬಲವನ್ನು ನೀಡಲ್ಲ. ಮುಂಜಾನೆ ಇವುಗಳನ್ನು ನೋಡುವ ಬದಲು ದೇವರ ದರ್ಶನವನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಮೊದಲು ನಾವು ಸೂರ್ಯದೇವನಿಗೆ ನಮಸ್ಕಾರ ಮಾಡಿ ನಂತರ ಎರಡೂ ಕೈಗಳನ್ನು ನಾವು ಉಜ್ಜಿ ಅದನ್ನು ಶಾಖ ತಗೊಂಡು ಮುಖಕ್ಕೆ ನಂತರ ಕೈಗಳನ್ನು ನಾವು ನೋಡಬೇಕಾಗತ್ತೆ. ನಮ್ಮ ಕೈ ರೇಖೆಗಳನ್ನು ನೋಡ್ತಾ ಕೈ ರೇಖೆಗಳಲ್ಲಿ ನಮಗೆ ಲಕ್ಷ್ಮಿ ಹಾಗೆಯೇ ಸರಸ್ವತಿ ಗೋವಿಂದ ಮೂರೂ ಜನ ಇರ್ತಾರೆ. ಹಾಗೆ ಕೈಗಳ ದರ್ಶನವನ್ನು ಮಾಡಿ ನಾವು ಮುಖಕ್ಕೆಲ್ಲ ಸವರ್ಕೊಂಡು ನಂತರ ನಾವು ಎದ್ದೇಳಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ದಿನ ಪೂರ್ತಿಯಾಗಿ ಚೆನ್ನಾಗಿರುತ್ತೆ. ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಯಶಸ್ಸು ಅನ್ನೋದು ದೊರೀತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಈ ಕೆಲಸವನ್ನು ಮಾಡಿ. ಯಾವುದೇ ಕಾರಣಕ್ಕೂ ಇಂತಹ ಏನೇ ಬೆಳಗ್ಗೆ ಎದ್ದ ಕೂಡಲೇ ಇಂತಹ ವಸ್ತುಗಳನ್ನು ನೋಡಬಾರ್ದು. ಹಾಗಾಗಿ ಎಲ್ಲಿನ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡ್ತಾ ಅಂಥ ತಪ್ಪುಗಳಿಂದ ನಾವು ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತೀರಿ. ದುರಾದೃಷ್ಟ ಅನ್ನೋದು ನಮ್ಮ ಬೆನ್ನಿಗಟ್ಟಿರುತ್ತೆ. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ನಮ್ಮ ಜೀವನವನ್ನು ಚೇಂಜ್ ಮಾಡ್ಕೊಳ್ಳೋಣ. ಇಂತಹ ವಸ್ತುಗಳನ್ನಾದರೂ ನೋಡ್ತಾ ಇದ್ದರೆ ಇನ್ನು ಮುಂದೆ ನೋಡೋದು ಬೇಡ ಅಂತ ಹೇಳ್ತಾ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾನು ಹೊಸ ಹೊಸ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ thank you.